ఆమెద ఏ <ophone fucking> <op> <therie> ಏಳು ಅಂತಕ್ಕಂಥದ್ದು ಸತ್ಯವೇದದಲ್ಲಿ ಇಟ್ಸ್ ಅ ಫುಲ್ ಫಿಲ್ಡ್ ಇಟ್ಸ್ ನಂಬರ್ ಕಾಲ್ ಇಸ್ ಸೆವೆನ್ ಇಟ್ಸ್ ಫುಲ್ ಫಿಲ್ ನಂಬರ್ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಅಂಕೆಯನ್ನು ಸೂಚಿಸ್ತಕ್ಕಂಥ ಪರಿಪೂರ್ಣವೇ ಒಬ್ಬ ಸಂಖ್ಯೆಯನ್ನು ಚೂಪಡಿ ನಂಬರ್ ಕಬಟ್ಟಿ ಏಳು ಏಳು ಅಂತ ಹೇಳಿದ್ರೆ ಇಟ್ಸ್ ರೆಸ್ಟಿಂಗ್

ಅಗಮ್ಯವಾದ ದಿನ ಅಗಮ್ಯವಾದದ್ದೆಂದು ತಿಳಿದು ಆ ನನ್ನ ಪರಿಶುದ್ಧ ದಿವಸದಲ್ಲಿ ನಿಮ್ಮ ನಿತ್ಯದ ಕೆಲಸವನ್ನು ಮಾಡದೆ ಸ್ವೇಚ್ಛೆಯಾಗಿ ನಡೆಯದೆ ಸ್ವಕಾರ್ಯದಲ್ಲಿ ನಿರತರಾಗದೆ ಹರಟೆ ಹರಟದೆ ಯೋವನ ಸಬ್ಬತ್ತೆಂದು ಪರಿಶುದ್ಧ ದಿನವು ಉಲ್ಲಾಸಕರವು ಮಾನ್ಯವೂ ಆದದ್ದೆಂದು ಗಣಪಡಿಸಿದರೆ ಸಿಕ್ಕೇ 30 ವರ್ಷ ನಾ ವಿಶ್ವಾಮಿತ್ರನ ವ್ಯಾಪಾರ ಚೇಕುಂಡಾ ನಾಕು ಪ್ರದೇಶ

ಅಕಮ್ಯ ಅಂತ ಹೇಳಿದ್ರೆ ಇಟ್ಸ್ ಇಟ್ಸ್ ನಾವು ವೈಶ್ವಿಕ ಸಾಧ್ಯವಾಗಿರ್ತಕ್ಕ ಕಾರ್ಯ ಕಾವ್ಯಮೇ ಆಲಯೋ ಏನು ನೋಡಿ ದೇವರ ಸಬ್ಬ ದಿನ ಅಂತ ಹೇಳಿದ್ರೆ ಅದು ದೇವರಿಗೆ ಸಮರ್ಪಣೆ ಮಾಡತಕ್ಕಂಥ ದಿನವಾಗುತ್ತದೆ ಇಲ್ಲಿ ಏಷಾಯ ಪ್ರವಾದಿ ಹೇಳ್ತಾರೆ ಏಷ ಪ್ರವಾದರು ಜಪ್ತು ನಾಡು ನೀವು ವ್ಯಾಪಾರವನ್ನು ಚೆನ್ನಕೊಂಡಾಗ ಸೊ ಅನೇಕ ಜನ ಮಾಡ್ತಾರೆ ಭಾನುವಾರ వ్యాపారా ఎల్ మనతారు అంతే ఆది వారు ఎక్కువగా ఓపెన్ చేసి బిజినెస్ ఓపన్ భాను వార దేవత మీరు దేవన సమయంలో మీరు వ్యాపారం చేస్తే ఆ వ్యాపారం చేసిన ఆ వ్యాపారీ జీవితంలో అది కల్గా చేయదు ని అది ఎక్కువ లాభ వ అది నాలుగు వెళ్ళకేట్ అర్థం దేవుడు విడిచిములు ఆయన చేయించు ఆయన పుట్టినాడు సంవత్సరం లోగుములు మన కొరుడు మన పాపముల కొరడు ఆయన తన రక్తములు కాదించినాడు ఆయన ಆತ್ಮಕನಾಗಿದ್ದಾರೆ ದೇವರ ವಾಕ್ಯ ಅಂತ ಹೇಳಿದ್ರೆ ಆ ನನ್ನ ಪರಿಶುದ್ಧ ದಿವಸದ निमित्तದ ಕೆಲಸವನ್ನು ಮಾಡಿದೇ ಸಾರ್ ನಿರಂತರವಾಗಿ ನಿರಂತರಾಗಿ ಅರಟೆ ಅರಡದೇ ಯಹೋವನ ಸಂಪತ್ತೆಂಬ ಎಂಬ ಪರಿಶುದ್ಧ ದಿನವು ಉಲ್ಲಾಸಕಾರ ಮಾನ್ಯವು ಆನಂದನೆ ಜನಪಡಿಸದರೆ ಅನೇಕ ಕುಟುಂಬಗಳಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅವರು ವಿಶ್ವಾಸಗಳಲ್ಲಿ ಅನೇಕ ಸಮಸ್ಯೆಗಳು ಜೀವನದಲ್ಲಿ ಬರುತ್ತೆ ಅವ್ರು ವಿಶ್ವಾಸ ಒಳ್ಳೆ ಪ್ರಾರ್ಥನೆ ಮಾಡ್ತಾರೆ ಆರು ದಿವಸ ಪ್ರಾರ್ಥನೆ ಮಾಡಿ ಏಳು ದಿವಸ ಏನ್ ಮಾಡ್ತಾರೆ ರಜಾ ಹಾಕಿ ಏನ್ ಮಾಡ್ಬಿಡ್ತಾರೆ ಮನೆಯಲ್ಲಿ ನಾಳೆ ಹೋಗೋಣ ನನಗೆ ಕಷ್ಟ ಇದೆ ದೇವರು ನನಗೆ ಗೊತ್ತು ದೇವನಿಗೆ ನೆರವೇರಿಸು ನಾನು ಕಣ್ಣಿಲ್ಲಿ ತೊಗೊಂಡ ನಾನು ಬಾಧ ತೊಗೊಂಡ ನಾನು ನನ್ನ ಕಷ್ಟಗಳು ತೊಗೊಂಡು ನಾನು ಐತೆ ಕಾಲದಲ್ಲಿ ನಾನು ನೆಕ್ಸ್ಟ್ ವೀಕ್ ಲಿಚ್ ನೆಕ್ಸ್ಟ್ ವೀಕ್ ಲೆವೆಲ್ ನೆಕ್ಸ್ಟ್ ವೀಕ್ ಲೆವೆಲ್ ನೆಕ್ಸ್ಟ್ ವೀಕ್ ಲೆವೆಲ್ ಅಂತ ಹೇಳಿ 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 ನಾನು ದೇವರಿಂದ ದೂರ ಆಗ್ತೀವಿ ದೇವರಿಗೂ ದೇವರಿಗೆ ಮನಗೊಂಡ ಸಂಬಂಧವನ್ನು ಬೆರಿಗೆ ಹೋಗ್ತಾರೆ ಅಲ್ಲಿ ಲೋಯ ದೇವ್ ಬರತಕ್ಕ ನೀನು ಪರಿಶುದ್ಧನಾಗಿ ದೇವರ ಸಮ್ಮುಖದಲ್ಲಿ ಮುಂಚಾರವಾಗಿ ದೇವರ ಸಮ್ಮುಖದಲ್ಲಿ ನಾಪಿಸುವ ಜೀವಿತ ಆಮೇಲೆ ಇಸ್ರೈ ಜನ ಗುಣಗುಟ್ಟಿದರು ದೇವರ ಸಮ್ಮುಖದಲ್ಲಿ ಅವರು ಗುಣಗುಟ್ಟಿದ್ದರು ಗುಣಗುಟ್ಟತಕ್ಕ ಅನೇಕ ಜನ ಸತ್ತು ನಿನ್ನ ಜೀವಿತದಲ್ಲಿ ಗುಣಗುಟ್ಟತಕ್ಕಂತ ಭಾವ ಸ್ವಭಾವಗಳು ಇರುವುದಾದ್ರೆ ಎಲ್ಲರೂ ನೋಡಿ ಗುಣಗುಟ್ಟವರು ಒಂದು ಸಾಂಬಾರು ಸರಿ ಇಲ್ವಾ ಒಂದು ಅಡುಗೆ ಸರಿ ಇಲ್ವಾ ಒಂದು ಡ್ರೆಸ್ ಸರಿ ಇಲ್ವಾ ಅದು ಎಲ್ಲವನ್ನ ನಿನ್ನ ಕುಟುಂಬದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೇಳಿ ದೇವರ ಮೇಲೆ ಗುಡುಗುಟ್ಟುದಾದ್ರೆ ಶಾಪ ನಿನ್ನ ಮೇಲೆ ಕುಟುಂಬದ ಮೇಲೆ ಬರುತ್ತೆ ಯು ಹ್ಯಾವ್ ಟು ವೆನ್ ಯು ಸ್ಪೀಕ್ ನೀನು ಮಾತಾಡುವಾಗ ನಿನ್ನ ಗಮನ ಬಿಟ್ಟು ನಿನ್ನ ಮಾಡ್ಬೇಕಾಗುತ್ತೆ ಅಲೆಯೋ ಇರು ಅಲೆಯೋ ಇರು ದೇವರು ಕೆಲವರು ಲಿಂಸ್ಟ್ ಅನ್ನ ಏನು ಮಾಡಿದ್ರೆ ನೀವು ಸಪ್ಪ ದಿನ ಅಂತ ಹೇಳಿದ್ರೆ ನೀವು ಎಲ್ಲವನ್ನ ಬಿಟ್ಟು ಅನ್ನಿ ವಿಳಿ ದೇವರ ಸಾಮುಖ ಮನೋಸ್ಥೆ ದೇವರು ಉನ್ನತ ಸ್ಥಾನಗಳು ಉನ್ನತ ಸ್ಥಾಯಿಗಳು ಉನ್ನತ ಕಾರ್ಯವನ್ನು ಜೀವಿತ ಐದು ಕಾರ್ಯಗಳ ಬಗ್ಗೆ ದೇವರು ಮಾಡ್ತಾರೆ ಮದುವೆದಾಗಿ ಸಂಪತ್ತು ದಿನ ಅಂತ ಹೇಳಿದ್ರೆ ನೀವು ಈ ಸಂಪತ್ತು ದಿನವನ್ನು ನೀವು ಪರಿಷ್ಠ ದಿನವಾಗ ನೀವು ಎನ್ನುಕೋವಾಲ ಅಗಮ್ಯವಾದದೆ ತಿಳಿದು ನೀವು ನಿತ್ಯದ ಕೆಲಸವನ್ನು ಮಾಡದೆ ನೀರು ಮಾಡದೆ ಯೇಸು ಕ್ರಿಸ್ತನ ಪುನರುದ್ಧವಾಗಿರ್ತಕ್ಕಂಥ ದಿನವನ್ನು ನೀವು ಎಲ್ಲವನ್ನು ಬಿಟ್ಟು ದೇವರಿಗೋಸ್ಕರವಾಗಿ ಪ್ರತ್ಯೇಕ ಆಗ್ಬೇಕಾಗಿರ್ತಕ್ಕಂಥ ದಿನ ಆಮೇಲೆ ಅಲ್ಲಿ ಅಲ್ಲಿ ನೋಡಿ ನೀವು ಅರಬ್ ದೇಶಗಳಿಗೆ ಹೋಗಿ ಸೌದಿ ಅರೇಬಿಯಾ ದುಬಾಯಿ ಮಸ್ಕಟ್ಟು ಅಥವಾ ಇರಾನ್ ಇರಾಕು ಈ ಅರಬ್ ದೇಶಗಳಿಗೆ ಹೋದರೆ ಅವರು ಶುಕ್ರವಾರ ಯಾವುದೇ ಕಾರಣಕ್ಕೂ ಮಾಡ್ತಾರೆ ರಜಾ ಆಗ್ತಾರೆ ಯಾಕೆ ಶುಕ್ರವಾರ ಯಾಕೆ ರಜಾ ಆಗ್ತಾರೆ ಫ್ರೈಡೆ ರಜಾ ನೀವ್ ಎಸ್ತಾರೆ ಅವಳು ನಮಾಜ್ ಆದರೆ ನಮಾಜ್ ಮಾಡೋದಕ್ಕೋಸ್ಕರವಾಗಿ ಅವರಾಗಲಿ ಓಪನ್ ಇದ್ರು ಕೂಡ ಪರವಾಗಿಲ್ಲ ಅವ್ರು ಮಾಡ್ತಾರೆ ಎಲ್ಲ ಬಿಟ್ಟು ನಾನು ಹೋಗಲಿಲ್ಲ ನೀವು ಬೆಳಲಿದೋ ಐತೆ ಚೆಪ್ಪಿನ ಕಾರ್ಮೇಲೆ ಇರೋದು ನಾನು ಅಲ್ಲೆಲ್ಲೋಯ್ ಅವರು ಓಪನ್ ಇದ್ರು ಕೂಡ ಪರವಾಗಿಲ್ಲ ಎಲ್ಲರೂ ಕೂಡ ಅವರು ಆ ನಮಾಜ್ ಹೋಗಿ ನಮಾಜನ್ನು ಮುಗಿಸ್ಕೊಂಡು ಅವ್ರು ಏನು ಮಾಡ್ತಾರಂತೆ ಮತ್ತೆ ಬಂದು ಓಪನ್ ಮಾಡ್ತಾರೆ ಅಲ್ಲಿ ಯಾಕೆ ಅವರ ದೇವರ ಮೇಲೆ ಇರ್ತಕ್ಕಂಥ ಗೌರವವನ್ನು ಸೂಚಿಸೋದಕ್ಕೋಸ್ಕರ ಆಮೇಲೆ ನಾವೊಂದು ಮುಸ್ಲಿಮ್ಸ್ ಬಾಂಧವರಲ್ಲಿ ಕಲ್ತ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಕಾರ್ಯ ಅಂತ ಹೇಳಿದ್ರೆ ಅವರು ಯಾವುದೋ ಕಾರ್ಯಕ್ಕೋಸ್ಕರ ಊರು ಬಂದಿರ್ತಾರೆ ಆ ಊರಿಗೆ ಬಂದಿರತಕ್ಕಂಥ ಊರಲ್ಲಿ ಮಸೀದಿ ಇದ್ರೆ ಆ ಮಸೀದಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ ಆದ್ರೆ ನಾವೇನ್ ಮಾಡ್ತೀವಿ ನಾವು ಎಲ್ಲಿ ಹುಟ್ಟಿದ್ದೀವೋ ಇಲ್ಲಿ ಬೆಳೆದಿದ್ದೋ ಇಲ್ಲಿ ಸತ್ತಿದ್ದವೋ ಅದೇ ಎಲ್ಲಿ ಬಂದ್ರು ಕೂಡ ಅಲ್ಲಿಗೆ ಹೋಗ್ತೀವಿ ಚರ್ಚಿಗೆ ಮಾತ್ರ ಹೋಗಲ್ಲ ಬೇಕಾದ್ರೆ ಅವರು ವಾಕ್ಯರು ಯೂಟ್ಯೂಬ್ ಅಲ್ಲಿ ಬಂದ್ರೆ ಮನೆಗೆ ಕೂತ್ಕೊಂಡು ಕೇಳ್ತೀವಿ ಆದ್ರೆ ಚರ್ಚ್ ಮಾತ್ರ ಹೋಗಲ್ಲ ಸಭೆಗೆ ಹೋಗದೆ ಹೋದ್ರೆ ದೇವರು ನಿನ್ನನ್ನು ಯಾವ ರೀತಿ ಈ ಸಂಗಾತಿ ಬೆಲ್ಲಕ ಹೋಗುತ್ತೆ ದೇವರು ಎಲ್ಲ ಆಶ್ರಿಸ್ತಾರು ಆಮೇಲೆ ದೇವರು ಸ್ವಚ್ಛೆಯಾಗಿ ನಡೆಯದೆ ನೀ ಸ್ವಂತ ಹೆಚ್ಚ ಬೇಕಾಗಿ ನಡೆಯಾಗ ಸ್ವಕಾರ್ಯದಲ್ಲಿ ಮನಸ್ಸಿಡದೆ ಅರಟೆ ಅರಡದೆ ಈ ಸಂಪತ್ತಿನ ದೇವರಿ ರೋಜು ನೀವು ಏನು ಕಾರ್ಯ ಚೇಬೇಕು ಇಸ್ರಾಯಲ್ ಜನ ಇವತ್ತು ಕೂಡ ಸಪ್ಪತ್ ದಿನ ಅವ್ರಿಗೆ ಸರಿ ತಡಿ ಅಂದ್ರೆ ಸಾಟರ್ಡೆ ಬರುತ್ತೆ ಸರಿ ತಡಿ ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ಲೈಟ್ ಕೂಡ ಹಾಕಲಾಗ್ತದೆ ಸೊ ದೇ ಆರ್ ಫಾಲೋಯಿಂಗ್ ವೆರಿ ಸ್ಟ್ರಿಕ್ಟ್ಲಿ ವೆರಿ ರೆಗ್ಯುಲರ್ ಆಗಿದೆ ಫಾಲೋಯಿಂಗ್ ದಿ ಕಂಡೀಷನ್ಸ್ ವಾಟ್ ಕಾರ್ಡ್ ಹತ್ತು ಆಜ್ಞೆಗಳು

ಬರ್ತ್ಡೇ ಇವತ್ತೆಲ್ಲ ಪರಾಮರ್ಶೆ ಬರುತ್ತೆ ಅದೇ ನೋಡಿ ಕೇರಳದಲ್ಲಿ ವೈನಾಡ್ ಅನ್ನತಕ್ಕಂಥ ಒಂದು ಪ್ರದೇಶದಲ್ಲಿ ಇವೆಲ್ಲ ಟಿವಿ ನೋಡಿದ್ರೆ ಟಿ ವಿ ಚೂಸ್ ಮಾಡಿ ಉದಯ ನಾಲ್ಕು ಗಂಟೆ ಆ ಕಡೆ ಪಾತ್ರ ಜನ ನಾಲ್ಕು ಗಂಟೆ ಸಮಯ ಅವರೆಲ್ಲರೂ ಕೂಡ ನಿದ್ರೆ ಮಾಡ್ತಾರೆ ಅವ್ರು ಗೊತ್ತಿಲ್ಲ ನಾವು ಸತ್ತೋಗ್ತಿದ್ದೆ ಅಂತ ಬೆಳಿಗ್ಗೆ ಏಳಿರ್ತಕ್ಕಂಥ ಸಮಯದಲ್ಲಿ ಊರು ಊರೇ ಆಮೇಲೆ ಅಲ್ಲೆಲ್ಲೋ ಇತ್ತು సో ఈ వంతు నా జీవంత అది దేవుడికి కృపే ఆమె నేను ఈరోజు జీవంతకు ఉన్నానంటే అది దేవుడి నాకు కృప కాబట్టి దేవుని సమకుమ అనేక మంది దేవుని సమకుమెలిచి ఒక కానివ్వండికి పోయినాడు బర్త్డేకి పోయినాడు పెళ్లికి పోయినాడు టూర్లకు పోయినాడు అది దేవుడు మంది లెక్క దేవుడు మామూలు లెక్క ఆయన ಲೆಕ್ಕನ್ನು ಕಡಗೆ ಮಾಡುವ ಆದ್ರಿಂದ ಸಬ್ಬದ ದಿನ ನಾವು ದೇವರ ದಿನವನ್ನು ಆರಂಭಿಸಬೇಕು ಆಮೇಲೆ ಆಲೆಯೋಯ ಆಲೆಯೋಯ ದೇವರ ಸಂವಿಧಾನದಲ್ಲಿ ಕ್ರಮವಾಗಿ ನಾವು ಬರುತ್ತಾದ್ರೆ ದೇವರ ಮನೆ ಕ್ರಮವಾಗಿ ಆಚರಿಸ್ತಾರೆ ಒಂದು ಸ್ಟೆಪ್ ಎರಡು ಸ್ಟೆಪ್ ಮೂರು ಸ್ಟೆಪ್ ನೀವು ನಂಬಿದ್ರೆ ನಮ್ಮ ಬಿಟ್ಟರೆ ಕೇಳಿ ಅದು ದೇವರ ಸಮುಖದಲ್ಲಿ ಒಬ್ಬ ನಿರ್ಗತಿಕನಾಗಿರ್ತಕ್ಕಂಥ ಮನುಷ್ಯ ಯಥಾರ್ಥವಾಗಿ ದೇವರ ಸೇವೆ ಮಾಡತಕ್ಕಂಥದಲ್ಲಿ ಅವನನ್ನು ದೇವರು ಹಂತ ಹಂತವಾಗಿ ಯೋಚಿಸಿ ಅನೇಕ ಸೂಚನೆ ಅಲ್ಲಿಲೋಯ ನನ್ನ ಜೀವಿತದಲ್ಲಿ ನಿಮ್ಮ ಜೀವಿತದಲ್ಲಿ ನಾನೇನು ನಿರ್ಗತಿಕನಾಗಿದ್ದ ದೇವರನ್ನು ಈ ಮಟ್ಟಿಗೆ ತೆಗೆದುಕೊಳ್ಬೇಕಾ ಆತನ ಕೃಪೆ ಆಮೇಲೆ ಅಲ್ಲಿಯ ಒಂದೊಂದೊಂದು ಚೌತಿಗಳನ್ನು ಎಷ್ಟೊಂದು ನೆತ್ತ ಮಾ ಕಾಣು ಎರಡನೇ ಹತ್ತೆ ನೆನದ ವಚನವು

ದೇವರು ಕೊಟ್ಟಿರ್ತಕ್ಕಂಥ ಕಾರ್ಯಗಳನ್ನು ನಾಪಕದಲ್ಲಿ ಇಟ್ಕೊಳ್ಳೋದು ಅದಕ್ಕೆ ದೇವರ ಆಜ್ಞಾ ರೂಪವಾಗಿ ಆಜ್ಞಾಗ ದೇವರು ನಿಬಂಧನವನ್ನು ನಿರ್ಮಾಣಕ್ಕೆ ಇಷ್ಟು ನಡೆಯುವಂತೆ ದೇವನಿ ದಿನವನ್ನು ಮೀರು ಜ್ಞಾಪಕ ಸಪ್ಪ ಸಬ್ಬ ದಿನವನ್ನ ದೇವರ ದಿನವೆಂದು ಆಲೋಚನೆಗೆ ತರಬೇಕು ಅಲ್ಲ ಇಲ್ವೇ ನಮ್ಮ ದೇಶದಲ್ಲಿ ಅನೇಕ ದಿನ ಇದೆ ಸ್ವಾತಂತ್ರ್ಯ ದಿನಾಚರಣೆ ಇದೆ ಇಂಡಿಪೆಂಡೆಂಟ್ ಡೇ ಇದೆ ರಿಪಬ್ಲಿಕ್ ಡೇ ಇದೆ ಅಲ್ಲೆಲ್ಲೂ ಈ ಒಂದು ಆಕ್ಚುಲಿ ಫ್ರೆಂಡ್ಶಿಪ್ ಡೇ ಏನಿದೆ ಇವತ್ತು ಫ್ರೆಂಡ್ಶಿಪ್ ಡೇ ಸ್ನೇಹಿತರ ದಿನ ಆಮೇಲೆ ಅಲ್ಲಿ ವುಮೆನ್ಸ್ ಡೇ ಇದೆ ಚಿಲ್ಡ್ರನ್ಸ್ ಡೇ ಇದೆ ಆಮೇಲೆ ಹುತಾತ್ಮರ ದಿನ ಇದೆ ಕೊರೋನಾ ದಿನ ಇದೆ ಪೊಸ್ ಬೋಯ ದಿನ ಇದೆ ಎಲ್ಲದಕ್ಕೂ ದಿನ ಇದೆ ಆದರೆ ದೇವರನ್ನು ಕೊಟ್ಟಿರತಕ್ಕಂಥದ್ದು ದೇವರ ದಿನವನ್ನು ಸಪ್ತ ದಿನವನ್ನು ದೇವರ ದಿನದ ಅದಕ್ಕೆ ದೇವರ ತರಬೊಂದು ಶಕ್ತಿಯಲ್ಲಿ ಹೇಳ್ತಾರೆ ದೇವರ ಆತ್ಮಿಗಳನ್ನ ನಿಮ್ಮ ಮಕ್ಕಳಿಗೆ ಅವರ ಎಣೆ ಮೇಲೆ ಕೈಗಳಲ್ಲಿ ಹೊರ ಯಾಕೆಂದರೆ ಅವರ ಮಟ್ಟುಗಳು ಆಗಲೇ ಓದಿದ್ದೀವಿ ಕಿತ್ತನೆ ಎಂಬತ್ತೆಂಟರಲ್ಲಿ ಕಿತ್ತನೆ ಎಪ್ಪತ್ತೆಂಟು ಆಗಲೇನು ಓದಿದೆ ಆ ವರ್ಷ ನಾನು ಇನ್ನೊಂದು ಸರಿ ಓದಿದ್ದೇನೆ ಕಿತ್ತನೆ ಎಪ್ಪತ್ತೆಂಟು

వాళ్ళ బిడ్డలకి తర్వాత వాళ్ళ బిడ్డలకి ఉందా ఏ ఏడో వచ్చినా ఐదో వచ్చిందమ్మా ఏడో వచ్చింది చదవండి అమే ನೋಡಿ ದೇವರ ಆತ್ಮೆಗಳನ್ನ ದೇವನೇ ಆತ್ಮ ಹಣ ಬೋಧನೆ ಬೋಧನೆ ಚೆಲ್ಲ ಬೋಧನೆ ಮಾಡಬೇಕು ನಾವು ಅನೇಕ ವಿಧವಾದ ಬೋಧನೆ ಮಾಡ್ತೀವಿ ಹೊಸದಾಗಿ ಮದುವೆ ಆದರೆ ತಾಯಿ ಗಂಡನ ಮನೆ ಹೆಣ್ಣು ಹೆಣ್ಣು ಮಗಳು ಚಲಿಸ್ತಕ್ಕಂಥ ಸಮಯದ ಕೆಲವು ಬೋಧನೆಗಳು ಮಾಡ್ತಾರೆ ಬೋಧನೆ ಚೇಸ್ತಾರೆ ನೀವೆಲ್ಲ ನಡ್ಕೋಲ್ ಇಲ್ಲ ನಡ್ಸ್ಕೊವಾಲಿ ನೀ ಅತ್ತ ನೀ ಮಾಮ ಒಳು ತಲೆ ತಲೆ ತಂಡ ಅಂತ ಒಳ್ಳೆ ತಂದೆ ತಾಯಿ ಏನು ಮಾಡ್ತಾರೆ ಅವ್ರಿಗೆ ಒಳ್ಳೆ ಬೋಧನೆ ಮಾಡ್ತಾರೆ అందరూ ఈ వాట్సప్ ఇలా మెసేజ్ వాట్సప్ ఇంకా వాట్సప్ప మెసేజ్ బాగు ఓదక బరకుండా వారస్ మెసేజ్ కలిస్బోదు నీ హెంగిరకు అన్నదిన ఒళ్ రీతి అని ఉపయోగించబోదు అదని కేట్ చట్టగా మీరు ఉపయోగించవచ్చు అలా అది వేలు మాకు నీ బిడ్డలకు తర్వాత వాళ్ళ బిడ్డలను మీరు బోధన చేయండి ఏం బోధన చేయాలా దేవుడు వాళ్ళకు ಆಮೇಲೆ ಅಲ್ಲಿ ಏನು ಈವತ್ತು ಕೂಡ ಇಸ್ರೇಲ್ ದೇಶಕ್ಕೆ ನೀವು ಹೋದ್ರೆ ಅಲ್ಲಿ ಅವರು ಒಂದು ತಲೆ ಮೇಲೆ ಚಿಕ್ಕ ಟೋಪಿ ಇಟ್ಕೊಂಡಿದ್ದಾರೆ ನೀವು ಯೂಟ್ಯೂಬ್ ಅಲ್ಲಿ ಬೇಕಾದ್ರೆ ನೋಡ್ರಿ ಆನ್ಲೈನ್ ಇಸ್ರೇಲ್ ವರ್ಷಿಪ್ ಅಂತ ಹೇಳಿದ್ರೆ ನೀವು ಹಾಕಿದ್ರೆ ಇಸ್ರೇಲ್ ಇಸ್ರೇಲ್ ವರ್ಷಿಪ್ ಗಾಡ್ ಅಂತ ಹೇಳಿದ್ರೆ ನೀವು ಹಾಕಿದ್ರೆ ಅಥವಾ ಏನೋ ಒಂದು ಹಾಕಿದ್ರೆ ಅಲ್ಲಿ ಪ್ರತಿ ನಿತ್ಯ ಅವ್ರು ಹಾರದ ಕಪ್ಪು ಬಟ್ಟೆ ಹಾಕೊಂಡು ಗಡ್ಡ ಇಟ್ಟುಕೊಂಡು ಚಿಕ್ಕದ್ದು ಟೋಪಿ ಇಟ್ಕೊಂಡು ಈ ಮುಸ್ಲಿಮ್ಸ್ ಅದು ದೊಡ್ಡದು ಇವರು ಹಾಕೊಂಡು ಚಿಕ್ಕದು కప్పు పట్టి బాక్స్ తరలి హబంధనలు వాళ్ళు రాసి పెట్టిన ప్రతిరోజు ప్రార్థన చేసిన వాళ్ళు రచింపులేదు ఆమె యేసు క్రీస్తు ద్వార మాత్ర రక్షణ దీర్ఘమాకాండ ముప్పై పద్నాలుగు వచ్చిన

ಶಿಕ್ಷ ಅವರು ಪರಿಶುದ್ಧವಾಗುವುದು ನಿಣಿಸಿ ನಡೆದವನಿಗೆ ದೇವರು ಒಂದು ಕಠಿಣವಾದ ಆಜ್ಞೆಯನ್ನೇವರು ಕಠಿಣಮೇಲೆ ಇಸ್ರಾಲ್ ಅಂಧಿಸಿನ ಜಾತಿಗೆ ಸಂಬಂಧಿಸಿದ ವಾರ ದೇವರ ಆರಾಧನಾ ಸಮಯವಲ್ಲಿ ರಾಕೋ ನೀ ನಿತ್ಯ ಪರಿಚೇಗೂ ಮರಣ ಶಿಕ್ಷೆ ಮಾಡೋರು ಮಾಡೋ ಮಾತ್ರ ಮರಣ ಶಿಕ್ಷೆ ದೇವರು ಹೇಳ್ತಾರೆ ಅದಕ್ಕಿಂತ ಕಠಿಣವಾದ ಶಿಕ್ಷೆ ನಿಮಗೆ ಮರಣ ಶಿಕ್ಷೆ ನೀನು ತಪ್ಪು ಮಾಡಿಲ್ಲ ಅದು ದೇವರು ಆರಾಧನೆ ಇದನ್ನು ಮಿಸ್ ಮಾಡಿದೆ ಮಿಸ್ ಮಾಡಿದ್ದರಿಂದ ನಿನ್ನ ಮರಣ ಶಿಕ್ಷೆ ಮರಣ ಶಿಕ್ಷೆ ಮಾತ್ರ ಇಲ್ಲ ನಿನ್ನ ಆ ಒಂದು ಸಂತತಿಯನ್ನು ಹನ್ನೆರಡು ಕುಲ ಇದೆ ಆ ಕುಲಗಳಿಂದ ತೆಗೆದು ಹಾಕಿ ಅಲ್ಲೆ ಲೋಹ ಅಲ್ಲಿ ಲೋಹೆ ಒಂದು ಆ ರೀತಿಯಾಗಿರ್ತಕ್ಕಂಥ ಹಳೆಯ ಒಡಂಬಡಿಕೆ ಪಾತ್ರ ನಿಂಬ ಕಾರ್ಯ ಮಾಡೋಣ ಮನೆಯವರು ಕೂಡ ಈ ರೋಜು ದೇವರ ಸ್ವಲ್ಪವನ್ನು ನೆರವೇಳ್ತಾರೆ ನೆರವೇಡ್ದು ಸಾಧ್ಯ ಎದು ಕಟ್ಟೆ ಮನೆಂದರೂ ಕೂಡ ತಪ್ಪಿಟ್ಟೋಗಿ ನಮ್ಮ ಆಮೇಲೆ ಅವರೆಲ್ಲರೂ ಕೂಡ ದೇವರ ದೃಷ್ಟಿಯಲ್ಲಿ ತಪ್ಪಿ ಹೋಗಿರ್ತಕ್ಕಂಥ ಒಂದಲ್ಲ ಒಂದು ರೀತಿ ಬೇರೆ ನಾವು ಪ್ರಯಾಣ ಮಾಡಿರ್ಬೋದು ಅಥವಾ ಕೆಲಸಗಳಿಗೆ ಹೋಗಿರ್ಬೋದು ಅಥವಾ ಅನೇಕ ವಿಧವಾದ ಕಾರ್ಯಗಳ ಗಿಡಪಟ್ಟಿರ್ಬೋದು ದೇವರು ಹೇಳ್ತಾರೆ ನಾನು ಆಶೋಸ್ತೇನೆ

ಅಲ್ಲಿ ಮತ್ತೆ ನನ್ನ ಆಶೀರ್ವಾದದ ಜೀವಿತ ಆಶೀರ್ವಾದ ಸ್ವಾಸ್ಥ್ಯವನ್ನು ಅನುಭವಿಸುವಂತೆ ಮಾಡುವೆನು ಪಿತೃವಾದ ಯಾಕೋನು ಯಾಕೋದಿ ಕಾಲ ಎಷ್ಟೋ ದೇಶ ಸ್ವಾಮಿ ಕಾಲದಲ್ಲಿ ಮರಣದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷದಲ್ಲಿದ್ದೇವೆ ಅದು ದೇವರ ನಮಗೂ ನಿಮಗೂ ಇನ್ನು ಮುಂದೆ ಬರ್ತಕ್ಕಂಥ ಸಂತಾನಕ್ಕೂ ದೇವರ ಆಶೀರ್ವಾದವಾಗಿ ಅದನ್ನು ಕೊಟ್ಟಿದ್ದಾನೆ ಆಮೇಲೆ ಅಲ್ಲಿ ಆಲೆಯೂ ಆಶೀರ್ವಾದಗಳು ಬರಬೇಕಾದ್ರೆ ನನ್ನ ದೇವರ ಸುಮುಖದಲ್ಲಿ ಮೊಣಕಾಲು ಹುರಬೇಕು ಮೊಣಕಾಲು ಹುರುವಾಗ ಮಾತ್ರನೇ ದೇವರ ಜೀವನದಲ್ಲಿ ಆಶೀರ್ವಾದ ಯಾಕೆಂತ ಹೇಳಿದ್ರೆ ನನ್ನ ದೇವರ ದಿನವನ್ನ ಘನವಾದದ್ದು ಮಾನ್ಯವಾದದ್ದು ಪರಿಶುದ್ಧವಾದ ಇಳಿಸಲಿಕೆ ನಡೆಗೆ ಅದನ್ನು ಪ್ರಾಪಿಸುವ ಆಯ್ತು ಸಮ್ಮುಖವನ್ನು ದೇವರು ದೇವರ ಮನೆ ದೇವರ ಸರ್ಕಾರಿಯ ಒಂಬತ್ತಿನ ತೆಂಗಡಿ ವಚನ

మనం ఎప్పుడైతే దేవుని సముఖములు వచ్చి మన దేవుని చేస్తామో దేవునిగా మా కష్టము కన్నీలు వేదన బలహీనతలు అన్నిటి కూడా ఆయన తెలుసు కాబట్టి మాకు కావలసిన ఆహారము ఆశీర్వాదము దేవుడు రెండులంతా దేవుడు మనకు ఆస్వాదించే వాడుగా ఉన్నాడని మనం చూస్తున్నాం ಇಲ್ಲಿ ಇಸ್ರೇಲ್ ಜನ ಅವರು ಎಪ್ಪತ್ತು ವರ್ಷ ಸೆರೆಮನೆಯಾಗಿ ಸರಿಯಾಗಿ ಹೋಗಿದ್ದಾರೆ ಅದಕ್ಕೆ ದೇವರು ಹೇಳ್ತಾರೆ ಸೆರೆಮನೆ ಸರಿಯಾಗ ಬಿಡುಗಡೆ ಉಂಟಾದ ಸರಿಯವರೇ ನಿಮ್ಮ ದುರ್ಗಕ್ಕೆ ಹಿಂದಿರಿ ದುರ್ಗಕ್ಕೆ ಅಂತಿಲ್ಲ ದೇವರ ಸಮೀಪಕ್ಕೆ ಬಂದೋಯ ನಿಮಗೆ ಎರಡರಷ್ಟು ಸುಖವನ್ನ ನನ್ನ ದಯಿಸುತ್ತೆ ರೊಡ್ಡು ರೊಡ್ಡ ದಯಚು ಪಿಂಚು ಮಾಡಿದವರು ನಾನು ಆಮೇಲೆ ನಿಮಗೆ ಎಷ್ಟು ಕಷ್ಟವೋ ಕಣ್ಣೀರೋ ಹೆಂಸೆಯೋ ಅವಮಾನವೋ ಏನೇ ಇದ್ರು ಕಷ್ಟವೋ ಸಾಲವೋ ಎಲ್ಲವನ್ನ ಬಿಡುಗಡೆ ಮಾಡಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ ದೇವರಿಗೆ ಬಿಡುಗಡೆಯನ್ನು ಕೊಟ್ಟು ಆಶೀರ್ವಾದವರೆಗೂ ಮಾಡಿಕೊಳ್ಳುವ ಸಂದೇಶ ಅಂತ ಆಮೇಲೆ ಅಲ್ಲಿ ಇಲೋ ಅಲ್ಲಿ ದಿನ ಇಸ್ರೇಲ್ರಿಗೆ ದೇವರು ಮನ್ನ ಕೊಟ್ಟರು ಮನ್ನಾವನ್ನ ದೇವರು ಸಂಪತ್ತಿರೋ ವಿಚಾರ ದೇವರ ಚೆನ್ನಾಗಿದೆ ಮನ್ನ ಕೊಟ್ಟ మొన్న ఇచ్చాడా ఇచ్చాడా ఓకే నిర్గమకాండ పదహారో అధ్యయము ఇరవై ఒకటి వచ్చింది ವಚನ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಚನ ಜನರು ದಿನ ದಿನಕ್ಕೆ ತಮ್ಮ ತಮ್ಮ ಭೋಜನಕ್ಕೆ ಚಂದ್ರಷ್ಟು ಕೋರಿಸಿಕೊಂಡು ಕರೆಗೆ ಹೋಯಿತು ಆರನೇ ದಿನದಲ್ಲಿ ಕೋರಿಸಿಕೊಳ್ಳುವ ಎರಡರಷ್ಟು ಆಹಾರ ಹೊಂದರೆ ಒಬ್ಬರಿಗೆ ದೊರೆತಿದ್ದರಿಂದ ಸಮೂಹದ ಅಧಿಕಾರಿಗಳ ಮೋಸಗಳಿಗೆ ಬಂದು ಈ ಸಂಘಟನೆಗಳು ತಿಳಿಸಿದರು ಆರನೇ ದಿನ ನಾವೇ ಬೇಕಾಗಿರತಕ್ಕ ಬೇಕಾಗಿರತಕ್ಕಂಥ ಆಹಾರವನ್ನ ದೇವರು ಮೊದಲೇ ಫ್ರಿಸರ್ವ್ ಆಗಿ ಅವರಿಗೆ ಅನುಗ್ರಹ ಮಾಡಿದ್ದಾರೆ శారీరిక ఆహార ఏ దిన బేగా ఆత్మిక ఆహారం రోజు ఎప్పుడైతే మన దేవుని సముఖములో సంతానంలో ప్రాప్తిస్తామో అది ఆత్మిక ఆహారంగా దేవుడిచ్చేవాడుగా ఉన్నాడు నేను ఏడో ఆరు రోజులు కష్టపడితే ఏడో రోజు దేవుడు మనకు ఆత్మిక ఆశీర్వాదం దేవుడి కలర్ చేస్తాను ఆమె హల్లెలూయా హల్లెలూయా ఏ అద్రింద దేవుడు సుమఖ దూ ఎల్లి ఇప్పుడు వారు ఎక్కడైతే ఇద్దరు నాన్న వస్తారు అక్కడ తెలుసుకుంటాను ఆమె ఆలెలో ఏలో ఏరి దేవుడు మనకు ఒక కార్యక్రమం ఒక క్రమము దేవుడు మార్గించారు దేవుడు మనకు తన శరీరములను తన రక్తములనుగించున్నాడు